ಫ್ರೆಂಡ್ಸ್, ಇನ್ನೇನು ಗಣೇಶ ಹಬ್ಬ ಬಂತು, ಅದಕ್ಕೆ ಗಣೇಶನಿಗೆ ಒಂದು ಇಷ್ಟವಾದ ಒಂದು ರೆಸಿಪಿ ಅಂದರೆ Kadle bele payasa. ಮೋದಕ ಇಷ್ಟವಾಗಿದೆ, ಆದರೆ Kadle bele payasa ಕೂಡ ಎಲ್ಲ ದೇವರಿಗೆ ಒಂದು ಇಷ್ಟವಾದಂತೆ. ಅಂದರೆ ನಮ್ಮ ಹಿಂದೂಗಳೊಂದು ಎಲ್ಲ ಹಬ್ಬದಲ್ಲೂ ಕೂಡ Kadle bele payasa ಒಂದು ಮಾಡೇ ಮಾಡ್ತೀವಿ. ನೋಡಿ, ನಾನಿದಕ್ಕೆ ಎರಡು ಕಪ್ ಕಡಲೆಬೇಳೆ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ನಾವು ಕುಕ್ಕರಲ್ಲಿ ಒಂದು ಮೂರು ವಿಸಿಲ್ ಬರಿಸಬೇಕು. ಅಂದರೆ ಅದನ್ನು ನೆನೆಸುವ ಅಗತ್ಯ ಇಲ್ಲ. ಹಾಗೆ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಅದನ್ನು ತುರಿದು ಆಮೇಲೆ ಅದಕ್ಕೆ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಒಂದು ಅಕ್ಕಿ, ವೈಟ್ ರೈಸ್ ಒಂದು ನಾಲ್ಕು ಟೀ ಸ್ಪೂನ್ ತಗೊಂಡಿದ್ದೇನೆ. ಅದನ್ನು ಕೂಡ ತೊಳೆದು ಹಾಕಿದರೆ ಆಯಿತು, ಅದನ್ನು ನೆನೆಸುವ ಅಗತ್ಯ ಇಲ್ಲ. ಆ ತೆಂಗಿನ ತುರಿ, ಅಕ್ಕಿ, ಆಮೇಲೆ ಒಂದು ಐದು ಏಲಕ್ಕಿ, ಆಮೇಲೆ ಸ್ವಲ್ಪ ನೀರು ಹಾಕಿ ತುಂಬ ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗೆ ಆಗಬೇಕು. ನೋಡಿ, ಆಯಿತು ಇವಾಗ ಗ್ರೈಂಡ್ ಮಾಡಿಕೊಂಡು. ಆಮೇಲೆ ನಾವು ಅದಕ್ಕೆ ಬೆಲ್ಲ ಹಾಕೋದು, ಸಕ್ಕರೆ ಹಾಕಲಿಕ್ಕಿಲ್ಲ, ಬೆಲ್ಲ ಹಾಕೋದು. ಬೆಲ್ಲ ನಾವು ನಾನೊಂದು ಎರಡೂವರೆ ಕಪ್ ತೊಗೊಂಡಿದ್ದೇನೆ. ಎರಡು ಕಪ್ಪಿಗೆ ಎರಡೂವರೆ ಕಪ್, ಸ್ವಲ್ಪ ಅಂದರೆ ಅರ್ಧ ಕಪ್ ಜಾಸ್ತಿ ಬೆಲ್ಲ ತಗೊಂಡ್ರೆ ಒಳ್ಳೆಯದು. ಸಪ್ಪೆ ಬೇಕಾದರೆ ಸ್ವಲ್ಪ ಸಪ್ಪೆ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಅದನ್ನು ಇವಾಗ ಬೆಂದಿದೆ ನೋಡಿ ಚೆನ್ನದಲ್ಲಿ, ಅದನ್ನು ಹಾಕ್ತಾ ಇದ್ದೇನೆ. ನಾವು ಬೆಲ್ಲ ಅದನ್ನು ಬೇಯಿಸುವಾಗ ಹಾಕಬಾರ್ದು, ಅಂದರೆ ಕಡಲೆಬೇಳೆ ಬೇಯಿಸುವಾಗ ಹಾಕಿದರೆ ಕಡಲೆಬೇಳೆ ಬೇಯುವುದಿಲ್ಲ, ಆಮೇಲೆ ಹಾಕ್ಕೊಳ್ಳೋದು. ನೋಡಿ, ಇದನ್ನು ಹಾಕ್ತಾ ಇದ್ದೇನೆ ನಾನು. ಬೆಲ್ಲವನ್ನು ಸ್ವಲ್ಪ ನೀರು ಮಾಡಿ ಕೂಡ ಬೇಕು ಮಾಡ್ಬೋದು. ಆಮೇಲೆ ಯಾವುದೇ ಒಂದು ಸಿಹಿ ಪದಾರ್ಥಕ್ಕೆ ಸ್ವಲ್ಪ ಒಂದು ಸಾಲ್ಟ್ ಅಂದರೆ ಉಪ್ಪು ಸ್ವಲ್ಪ ಹಾಕ್ಕೋಬೇಕು, ಒಂದು ಚಿಟಿಕೆ ಉಪ್ಪು ಅಂತ ಹೇಳ್ತೀವಲ್ಲ, ಅದು ರುಚಿ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪ ಬೆಲ್ಲ ಸ್ವಲ್ಪ ಕರಗಲಿ ಅಂತ ಅದನ್ನು ಇದು ಮಾಡ್ತಾಯಿದ್ದೇನೆ. ಅಂದರೆ ಸಣ್ಣಾಗಿ ಗುದ್ದಿದ್ದೇನೆ ನಾನು ಅದನ್ನು. ನೀವು ಬೇಕಾದರೆ ಅದನ್ನು ನೀರು ಮಾಡಿ ಕೂಡ ಮಾಡ್ಬೋದು. ಇವಾಗ ನಾನು ಅದಕ್ಕೆ ಗ್ರೈಂಡ್ ಮಾಡಿದ್ದೇವಲ್ಲ ನಾವು ತೆಂಗಿನ ತೆಂಗಿನಕಾಯಿದು, ಅದನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿದ ಮೇಲೆ ನಾವು ಸೌಟು ಆಡಿಸ್ತಲೇ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿಯುತ್ತೆ. ಇನ್ನು ತಳ ಹಿಡಿಯೋದು ಜಾಸ್ತಿ. ಅದಕ್ಕೆ ಈ Kadle bele payasa ಇದೆಯಲ್ಲ, ನಮ್ಮ ತುಳುನಾಡಲ್ಲಿ ಏನಂದರೆ ಹುಟ್ಟಿ ಹುಟ್ಟಿದಂದಿನಿಂದ ಸಾಯುವ ತನಕ, ಅಂದರೆ ನಾವು ಉತ್ತರ ಕ್ರಿಯೆ ಕೂಡ ಇದನ್ನು ಮಾಡ್ತೇವೆ, ಹಾಗೆ ಹುಟ್ಟಿದಾಗ ಕೂಡ ಇದನ್ನು ಮನೆಯಲ್ಲೆಲ್ಲ ಮಾಡ್ತಾರೆ. ಆಮೇಲೆ ಇವಾಗೆಲ್ಲ ಪಾಯಸ ಎಲ್ಲ ಬೇರೆ ಬೇರೆ ನಮೂನಿದೆಲ್ಲ ಬಂದಿದೆ ಅಲ್ಲ, ಆದರೆ ಕಡಲೆಬೇಳೆದೊಂದು ಫ್ಲೇವರೇ ಬೇರೆ, ಅದು ಅದನ್ನು ತಿಂದವರಿಗೆ ಗೊತ್ತು. ಅದನ್ನು ಮಾಡೋದು ಕೂಡ ಸ್ವಲ್ಪ ನೋಡ್ಕೊಳ್ಬೇಕು. ಅಂದರೆ ಬರೀ ಒಂದು ಕಡಲೆಬೇಳೆ ಹಾಕಿದರೆ ಅದು ನೀರು ನೀರಾಗುತ್ತೆ, ಅಂದರೆ ಇದು ಹೆಸರುಬೇಳೆ ತಲ ಥರ ಅದು ದಪ್ಪ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಅಕ್ಕಿ ಹಾಕ್ಕೊಳ್ಳೋದು. ಕೆಲವರೆಲ್ಲ ಗಸಗಸೆ ಹಾಕ್ತಾರೆ, ಸಾಗಕ್ಕಿ ಹಾಕ್ತಾರೆ, ಇನ್ನು ಸಜ್ಜಿಗೆ ಎಲ್ಲ ಹಾಕ್ತಾರೆ. ಅದರ ಬದಲು ನಾವು ಅಕ್ಕಿ ಹಾಕ್ಕೊಂಡ್ರೆ ಅದು ತುಂಬ ಚೆನ್ನಾಗಿ ಸ್ವಲ್ಪ ದಪ್ಪ ಬರುತ್ತೆ ನೋಡಿ. ಅದು ಇನ್ನೊಂದು ಚೆನ್ನಾಗಿ ಕುದಿದರೆ ಸಾಕು, ನಾವು ಕೈಯಾಡಿಸ್ತಾ ಇರಬೇಕು ಮಾತ್ರ. ನೋಡಿ, ಇದು ಆಯ್ತು, ಇವಾಗ ಕುದೀತಾ ಬಂತು, ನಮಗೆ ಗೊತ್ತಾಗುತ್ತೆ ಅದು. ಇದಾದಮೇಲೆ ನಾವು ಅದಕ್ಕೊಂದು ಡ್ರೈ ಫ್ರೂಟ್ಸಲ್ಲಿ ಒಂದು ಒಗ್ಗರಣೆ ಕೊಡೋದು. ನಾವು ಒಗ್ಗರಣೆ ಅಂದರೆ ಸಾಸಿವೆಯಲ್ಲಿ ಒಗ್ಗರಣೆ ಕೊಡೋದಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನೋಡಿ ಇದು ಇವಾಗ ಆಯಿತು. ಇದು ಎಲ್ಲ ದೇವರಿಗೆ ಕೂಡ ಪ್ರಿಯವಾದ್ದು. ಅಂದರೆ ನಮ್ಮದು ಗಣೇಶನ ಹಬ್ಬಕ್ಕೂ ಮಾಡ್ತಾರೆ, ಆಮೇಲೆ ದಸರಾದಲ್ಲೂ ಕೂಡ ಮಾಡ್ತಾರೆ. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ನೀವು Kadle bele payasa ನೋಡಿರ್ಬೋದು. ನಮ್ಮದು ಒಂದು ಮಂಗಳೂರಿನ ಒಂದು ಅಥೆಂಟಿಕ್ ಇದು ಪಾಯಸ. ಇವಾಗ ಇದಕ್ಕೆ ಆಯಿತು. ಇದು ಇವಾಗ ನಾವು ಇದಕ್ಕೊಂದು ಒಗ್ಗರಣೆ ಅಂದರೆ ನಾನು ಡ್ರೈ ಫ್ರೂಟ್ಸ್ ಯಾವುದೆಲ್ಲ ಇದೆ ಅದನ್ನೆಲ್ಲ ತಗೋಬೋದು. ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ತಗೊಂಡಿದ್ದೇನೆ. ಒಂದು ಎರಡು ಚಮಚ ತುಪ್ಪ ಹಾಕಿ ಅದರಲ್ಲಿ ಇದನ್ನು ಹುರಿದರೆ ಆಯ್ತು ಅಷ್ಟೇ. ಫ್ರೈ ಮಾಡಿ ಹಾಕಿದರೆ ಇಲ್ಲಿಗೆ ನಮ್ಮದು ಪಾಯಸ ರೆಡಿ ಆಯಿತು. ಗಣೇಶನಿಗೆ ತುಂಬ ಪ್ರಿಯವಾದ ಪಾಯಸ ಇದು. ನೀವು ಮನೆಯಲ್ಲಿ ಮಾಡಿ, ಗಣೇಶ ಹಬ್ಬ ಬಂತಲ್ಲ, ಹಾಗೆ ಮಕ್ಕಳಿಗೂ ಕೂಡ ಇದರೊಂದು ಟೇಸ್ಟ್ ಗೊತ್ತಾಗಲಿ. ಯಾಕಂದರೆ ಈಗಿನ ಮಕ್ಕಳಿಗೆ ಖರ್ಜೂರ ಪಾಯಸ, ಗೋಧಿ ಪಾಯಸ, ಅದು ಬೇರೆ ಪಾಯಸದ್ದು ಮಾತ್ರ ಗೊತ್ತಿರೋದು. ನಮ್ಮದು ಈ ಪಾಯಸ ಕೂಡ ತಿಂದು ನೋಡಲಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.